ಎಸ್, ಲೋಕಸಭಾ ಚುನಾವಣೆಗೆ BJP ಈಗಾಗಲೇ ತಯಾರಿಯನ್ನ ಆರಂಭಿಸಿರುವಂತದ್ದು. ಇವತ್ತು amithsha ಅವರು ರಾಜ್ಯ ನಾಯಕರ ಜೊತೆ ಮೀಟಿಂಗ್ ಅನ್ನ ನಡೆಸ್ತಾರೆ. ನಾಲ್ಕು ಕ್ಷೇತ್ರಗಳ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹಿಸ್ತಾರೆ amithsha ಅವರು. ಲೋಕಸಭಾ ಚುನಾವಣೆಗೆ ತಯಾರಿ ಈಗಾಗಲೇ ಆರಂಭವಾಗಿರುವಂತದ್ದು. ಅಸೆಂಬ್ಲಿ ಚುನಾವಣೆಯಲ್ಲಿ ಸೋಲಾದ ಬಳಿಕ ರಾಜ್ಯಕ್ಕೆ BJP ಯ ಚಾಣಕ್ಯ amithsha ಅವರು ಮೊದಲ ಬಾರಿಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಮೈತ್ರಿ ನಾಯಕರೊಂದಿಗೆ ಹೈ ವೋಲ್ಟೇಜ್ ಮೀಟಿಂಗ್ಗೆ ಸಜ್ಜಾಗಿರುವಂಥದ್ದು. ಪ್ರಮುಖವಾಗಿ ಹಳೆ ಮೈಸೂರು ಭಾಗಕ್ಕೆ ಸಂಬಂಧಪಟ್ಟಂತೆ ಈ ಮೀಟಿಂಗ್ ಇರುತ್ತೆ. ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ಕೊಡ್ತಾರೆ. ಇವತ್ತಿನ ಶೆಡ್ಯೂಲ್ amithsha ಅವರು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತಾರೆ ರಾಜ್ಯದಲ್ಲಿ, ಆ ಶೆಡ್ಯೂಲ್ ಅನ್ನ ನೋಡೋದಾದ್ರೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ, ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಈ ವೇಳೆ ರಾಜ್ಯ ನಾಯಕರು ಅವರಿಗೆ ಸಾಥನ್ನ ಕೊಡ್ತಾರೆ. ಅದಾದ ಬಳಿಕ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ amithsha ಅವರು ಭಾಗಿಯಾಗ್ತಾರೆ. ಇಲ್ಲೂ ಕೂಡ ಮೈತ್ರಿ ನಾಯಕರು ಅವರಿಗೆ ಸಾಥನ್ನ ಕೊಡ್ತಾರೆ. ಇನ್ನು ಸಂಜೆ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರ ತನಕ ಮೈಸೂರು ಕ್ಲಸ್ಟರ್ನಲ್ಲಿ ಸಭೆಯನ್ನ ನಡೆಸ್ತಾರೆ. ಅದಾದ ಬಳಿಕ ಮೈಸೂರು, ಚಾಮರಾಜನಗರ ಕ್ಷೇತ್ರಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. ಇಲ್ಲಿ ಮೈಸೂರು ಕ್ಲಸ್ಟರ್ಗಳಿಗೆ ಸಂಬಂಧಪಟ್ಟಂತೆ BJP ಹಾಗೆ JDS ನಾಯಕರ ಜೊತೆ ಮೀಟಿಂಗ್ ಅನ್ನ ನಡೆಸ್ತಾರೆ. ಇದಾದ ನಂತರ ಮಂಡ್ಯ ಹಾಗೂ ಹಾಸನ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಮಾತುಕತೆಯನ್ನ ನಡೆಸ್ತಾರೆ. ಮುಂದಿನ ಯೋಜನೆಗಳ ಕುರಿತಂತೆ amithsha ಅವರು ಒಂದಿಷ್ಟು ಇನ್ಪುಟ್ಗಳನ್ನ ಕೊಡ್ತಾರೆ. ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ amithsha ಅವರು ಸ್ಥಳೀಯ ನಾಯಕರ ಜೊತೆ ಮಾತನಾಡ್ತಾರೆ. ಜೊತೆಗೆ ಒಂದಿಷ್ಟು ಇನ್ಪುಟ್ಗಳು, ಯಾವ ರೀತಿ ಪ್ರಚಾರದ ಕಾರ್ಯತಂತ್ರ ಇರಬೇಕು, ಯಾವ ರೀತಿ ಲೋಕಸಭಾ ಚುನಾವಣೆಯನ್ನ ಎದುರಿಸಬೇಕು, ಯಾವ ರೀತಿ ಮೈತ್ರಿ ಧರ್ಮದ ಪಾಲನೆ ಆಗಬೇಕು. ಯಾಕಂದ್ರೆ ಈಗಾಗಲೇ ಹಳೆ ಮೈಸೂರು ಭಾಗದ ಈ ಕ್ಷೇತ್ರಗಳಿದೆಯಲ್ವಾ, ಇಲ್ಲಿ JDS ನ ಅಸ್ತಿತ್ವ ಗಟ್ಟಿಯಾಗಿರುವಂಥದ್ದು. BJP ಒಂದೆರಡು ಕ್ಷೇತ್ರಗಳಲ್ಲಿ ಬಿಟ್ರೆ ಇನ್ನೆಲ್ಲ ಕ್ಷೇತ್ರದಲ್ಲೂ ಕೂಡ ಬಿ JDS ಒಂದಿಷ್ಟು ಸ್ಟ್ರಾಂಗ್ ಆಗಿರುವಂಥದ್ದು. ಹೀಗಾಗಿ ಆಲ್ಮೋಸ್ಟ್ ಹಳೆ ಮೈಸೂರು ಭಾಗದಲ್ಲಿ ಬರುವಂಥ ಒಂದಿಷ್ಟು ಕ್ಷೇತ್ರಕ್ಕೆ, ಒಂದು ನಾಲ್ಕು ಕ್ಷೇತ್ರಗಳಂತ ಅಂದ್ಕೊಳ್ಳಿ, ಆ ಕ್ಷೇತ್ರದಲ್ಲಿ JDS ಗೆ ಟಿಕೆಟ್ ಕೊಡುವ ಚಾನ್ಸಸ್ ಇರುವಂಥದ್ದು. ಹೀಗಾಗಿ ಇಲ್ಲಿ ಯಾವ ರೀತಿಯ ತಂತ್ರಗಾರಿಕೆಯನ್ನ ಅನುಸರಿಸಬೇಕು, ಇದರ ಜೊತೆಗೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥ ಲೋಕಸಭಾ ಕ್ಷೇತ್ರ ಸಕ್ಕರೆ ನಾಡು ಮಂಡ್ಯ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮೈತ್ರಿ ಧರ್ಮವನ್ನ BJP ಪಾಲನೆ ಮಾಡುತ್ತಾ, ಈ ಪ್ರಶ್ನೆ ಈಗ ಹುಟ್ಕೊಂಡಿರುವಂಥದ್ದು. ಇದಾದ ನಂತರ ಮೈಸೂರು ಕ್ಲಸ್ಟರ್, ಆ ನಂತರದಲ್ಲಿ ಉಳಿದ ಏಳು ಕ್ಲಸ್ಟರ್ಗಳಲ್ಲೂ ಕೂಡ ಸಭೆಯನ್ನ ನಡೆಸ್ತಾರೆ. ಮೈಸೂರು, ಉಡುಪಿ, ಕೊಡಗು ಇದೆಯಲ್ಲ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈ ಬಾರಿ ಒಂದಿಷ್ಟು ಬದಲಾವಣೆಯಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಸದ್ಯ ಹಾಲಿ ಸಂಸದರು ಪ್ರತಾಪ್ ಸಿಂಹ ಅವರ ವಿರುದ್ಧ ಒಂದಿಷ್ಟು ಆಡಳಿತ ವಿರೋಧಿ ಅಲೆ ಇರುವ ಕಾರಣಕ್ಕಾಗಿ JDS ಗೆ ಈ ಕ್ಷೇತ್ರವನ್ನ ಬಿಟ್ಕೊಡ್ತಾರಾ ಅಥವಾ ಅಭ್ಯರ್ಥಿಯನ್ನ ಬದಲಿಸ್ತಾರಾ, ಈ ಪ್ರಶ್ನೆಗಳು ಕೂಡ ಇರುವಂತದ್ದು. ಇನ್ನು ಫೆಬ್ರವರಿ ಹದಿನೇಳು ಮತ್ತು ಹದಿನೆಂಟರಂದು ದೆಹಲಿಯಲ್ಲಿ BJP ಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಇದೆ. ಅಲ್ಲಿ ಮೈತ್ರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸೀಟು ಹಂಚಿಕೆ ಬಗ್ಗೆ ಕೂಡ ಮಾತುಕತೆಯನ್ನ ನಡೆಸ್ತಾರೆ. ಹೀಗಾಗಿ ಇಲ್ಲಿ ಇವತ್ತು ಸಾಕಷ್ಟು ಮೀಟಿಂಗ್ ಸಭೆಯನ್ನ ನಡೆಸ್ತಾರಲ್ವಾ, ಇಲ್ಲಿನ ಮಾಹಿತಿ ಸಂಗ್ರಹ ಮಾಡಿ ದೆಹಲಿಯಲ್ಲಿ ಈ ಮಾಹಿತಿಯನ್ನ ಹಂಚ್ಕೋತಾರೆ. ಅಂದ್ರೆ ಒಟ್ಟಾರೆಯಾಗಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ amithsha ಅವರ ದಿನ ದಿನಚರಿ ಆರಂಭವಾಗುತ್ತೆ. ಆರಂಭದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ಅದಾದ ನಂತರ ಸುತ್ತೂರು ಮಠಕ್ಕೆ ಹೋಗ್ತಾರೆ, ಅದಾದ ನಂತರ ಸಭೆಗಳನ್ನ ನಡೆಸ್ತಾರೆ ರಾಜ್ಯ BJP ನಾಯಕರ ಜೊತೆ. ಇದು ಕ್ಲಸ್ಟರ್ ವೈಸ್ ಸಭೆ. ಈಗಾಗಲೇ BJP ರಾಜ್ಯದಲ್ಲಿ ಸಾಕಷ್ಟು ರೀತಿಯ ಕ್ಲಸ್ಟರ್ಗಳನ್ನ ಮಾಡಿರುವಂಥದ್ದು ಲೋಕಸಭಾ ಚುನಾವಣೆಗೆ. ಕ್ಲಸ್ಟರ್ ವೈಸ್ ಆ ಸಭೆಗಳನ್ನ amithsha ಅವರು ಇವತ್ತು ಹಮ್ಮಿಕೋತಾರೆ. ಈಗಾಗಲೇ ಅವರು ರಾಜ್ಯಕ್ಕೆ ಬಂದಿರುವಂಥದ್ದು. ಪ್ರಮುಖವಾಗಿ ಮಂಡ್ಯ, ಹಾಸನ ಈ ಎರಡು ಕ್ಷೇತ್ರಗಳು ಬಹುತೇಕ JDS ಗೆ ಹೋಗುವ ಚಾನ್ಸಸ್ ಇರುವಂಥದ್ದು. ಈ ಕ್ಷೇತ್ರದಲ್ಲಿ JDS ಗೆ ಹೋದರೆ ಮಂಡ್ಯ ಇಲ್ಲಿ ಸುಮಲತಾ ಅವರ ನಡೆ ಏನಾಗುತ್ತೆ? ಯಾಕಂದ್ರೆ ಸುಮಲತಾ ಅವರು ಈಗಾಗಲೇ BJP ಗೆ ಬೆಂಬಲವನ್ನ ಘೋಷಣೆ ಮಾಡಿರುವಂಥದ್ದು. ಮೊನ್ನೆ ಅಷ್ಟೇ BJP ಯ ರಾಷ್ಟ್ರೀಯ ಅಧ್ಯಕ್ಷರು ಜೆ ಪಿ ನಡ್ಡಾ ಅವರನ್ನ ಕೂಡ ಭೇಟಿ ಮಾಡಿದ್ರು. ಜೊತೆಗೆ ಈಗಾಗಲೇ ಅವರು ಕೂಡ ಒಂದು ಬೈಟನ್ನ ಕೊಟ್ಟಿರುವಂಥದ್ದು, ನಾನು ಲೋಕಸಭಾ ಕ್ಷೇತ್ರ ಮಂಡ್ಯದಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಮಂಡ್ಯದಲ್ಲಿ JDS ಸ್ಥಾನ ಏನಾಗುತ್ತೆ? ಮೈತ್ರಿ ಅಭ್ಯರ್ಥಿ JDS ನಿಂದ ಸ್ಪರ್ಧೆ ಮಾಡ್ತಾರಾ, BJP ಇಂದಾನ? BJP ಯಿಂದ ಆದ್ರೆ ಸುಮಲತಾ ಅವರೇ ಫೈನಲ್ ಆಗ್ತಾರೆ. ಮೈತ್ರಿಯಿಂದ ಆದ್ರೆ ಒಂದಿಷ್ಟು ಹೆಸರುಗಳು ಕೂಡ ಕೇಳಿ ಬಂದಿರುವಂಥದ್ದು. ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡಬೇಕು ಅಂತ ಒಂದು, ಮತ್ತೆ ಪುಟ್ಟರಾಜು ಅವರು ಸ್ಪರ್ಧೆ ಮಾಡ್ಬೇಕಂತ ಮತ್ತೊಂದು ವಿಚಾರ. ಇಲ್ಲ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಅದೃಷ್ಟ ಪರೀಕ್ಷೆಗೆ ಇಳಿತಾರಾ? ಈ ಪ್ರಶ್ನೆಗಳಿರುವಂಥದ್ದು. ಆದ್ರೆ ಮಂಡ್ಯ ಯಾರ ಪಾಲಾಗುತ್ತೆ ಅನ್ನುವ ಪ್ರಶ್ನೆ ಇದೆಯಲ್ವಾ, ಈ ಬಗ್ಗೆ ಸ್ಥಳೀಯ ನಾಯಕರು ಏನು ಹೇಳ್ತಾರೆ? ಈಗಾಗಲೇ ಮಂಡ್ಯದಲ್ಲಿ BJP ಯ ನಾಯಕರು ಒಂದಿಷ್ಟು ಅಸಮಾಧಾನಗೊಂಡಿದ್ದಾರೆ JDS ನೊಂದಿಗಿನ ಮೈತ್ರಿಯಿಂದಾಗಿ. ಯಾಕಂದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಜಿದ್ದಾಜಿದ್ದಿ ಏರ್ಪಟ್ಟಿದ್ದು J D S versus B J P ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದ್ರೆ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಈಗ ಮೈತ್ರಿ ಏನೋ ಆಗಿದೆ, ಬಟ್ ಸ್ಥಳೀಯ ನಾಯಕರು ಒಟ್ಟಿಗೆ ಕೆಲಸ ಮಾಡ್ತಾರಾ, ಈ ಪ್ರಶ್ನೆ ಬಂದಿರುವಂಥದ್ದು. ಮತ್ತೊಂದು ಕಡೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಒಂದು ಪ್ರಶ್ನೆ ಇದೆ. ಹಾಸನದಲ್ಲಿ ಜಿದ್ದಾಜಿದ್ದಿ J D S B J P, Preetham ಗೌಡ್ರು ಜೊತೆಗೆ ದೇವೇಗೌಡರ ಫ್ಯಾಮಿಲಿ, ಈ ರೀತಿಯಾಗಿ ಪೈಪೋಟಿ ಇರುವಂಥದ್ದು. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ನಾವು ಕೂಡ ನೋಡಿದ್ವಿ, ಎಲ್ಲರೂ ಕೂಡ ನೋಡಿದ್ದೀರಿ ಯಾವ ರೀತಿಯ ಜಿದ್ದಾಜಿದ್ದಿ ಇತ್ತು ಹಾಸನದಲ್ಲಿ J D S B J P ಅಂತ. ಆದ್ರೆ ಈಗ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕು, ಹಾಸನ ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅಂದ್ರೆ ಪ್ರೀತಮ್ ಗೌಡರ ನಡೆ ಏನಾಗುತ್ತೆ, ಈ ಪ್ರಶ್ನೆ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ amithsha ಅವರು ಇವತ್ತು ರಾಜ್ಯದಲ್ಲಿ ಒಂದು ರೀತಿಯಾಗಿ ಮಿಂಚಿನ ಸಂಚಲನವನ್ನ ನಡೆಸ್ತಾರೆ. ಅದು ಕೂಡ BJP ಗೆ ಎಷ್ಟು ಬೂಸ್ಟಪ್ ಆಗುತ್ತೆ amithsha ಅವರ ತಂತ್ರಗಾರಿಕೆಗಳಿಂದ, ಇದನ್ನ ಕಾದು ನೋಡಬೇಕಾಗಿದೆ.